ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಜನಸೇವೆ ಜನಪ್ರತಿನಿಧಿ ನೆಪದಲ್ಲಿ ರಾಜಕೀಯವನ್ನು ಬಂಡವಾಳ ಮಾಡಿಕೊಂಡಂಥ ಇಂಥ ಸಂದರ್ಭದಲ್ಲಿ ಇವತ್ತು ಆಡಳಿತದಲ್ಲಿರುವಂಥ ಪ್ರಧಾನಿ ನರೇಂದ್ರ ಮೋದಿಜಿಯವರ ಆಸ್ತಿ ವಿವರವನ್ನು ನೋಡಿದಾಗ ಏನೆಲ್ಲ ಅನಿಸ್ಬೋದು ಅಂತ. ಆ ವ್ಯಕ್ತಿ ಹತ್ರ ಇರೋದು ಕೇವಲ ಮೂರು ಕೋಟಿ ಎರಡು ಮೂರು ಪಾಯಿಂಟ್ ಎರಡು ಕೋಟಿ ಹಣ ಇದೆ. ಅಂದರೆ ಮೂರು ಕೋಟಿ ಎರಡು ಲಕ್ಷ. ಹದಿನೈದು ವರ್ಷ ಮುಖ್ಯಮಂತ್ರಿ ಆದವರು. ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಗುಜರಾತ್ ರಾಜ್ಯದ ಮುಖ್ಯಮಂತ್ರಿ, ಅಂದರೆ ನಾಲ್ಕು ಬಾರಿ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಈಗೂ ಪ್ರೆಸೆಂಟ್ ಇದ್ದಾರೆ, ಈಗ ಚುನಾವಣೆ ನಡೆದಿದೆ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಇಲ್ಲಿಯವರೆಗೆ ಹತ್ತು ವರ್ಷ ಪ್ರಧಾನಮಂತ್ರಿ ಆದವರು. ಅವರು ಪ್ರಧಾನಮಂತ್ರಿ ಆಗಿ ಅಧಿಕಾರ ಸ್ವೀಕಾರ ಮಾಡುವ ಸಂದರ್ಭದಲ್ಲಿ ಒಂದೂವರೆ ಕೋಟಿ ದುಡ್ಡಿತ್ತು ಅವ್ರ ಹತ್ರ, ಅಂದರೆ ಆಸ್ತಿ, ಚರಾಸ್ತಿ ಚಿರಾಸ್ತಿ ಎಲ್ಲ ಸೇರಿ. ಹತ್ತು ವರ್ಷ ಪ್ರಧಾನಮಂತ್ರಿ ಆದ ಮೇಲೆ ಈಗೂ ಪ್ರಧಾನಮಂತ್ರಿ ಇದ್ದಾರೆ. ಈಗ ಅವರು ಲೆಕ್ಕಾಚಾರ ಅಂದರೆ ಮೂರು ಕೋಟಿ. ಇನ್ನು ಒಂದೂವರೆ ಕೋಟಿ ರೂಪಾಯಿ ಹೆಚ್ಚಿಗೆ ಆಯಿತು. ಹೆಂಗೆ ಅಂದರೆ ಅವರ ಸಂಬಳ. ಒಬ್ಬ ಪ್ರಧಾನಿಗೆ ಎಷ್ಟು ಸಂಬಳ ಇರುತ್ತೆ ಅಂದರೆ ತಿಂಗಳಿಗೆ ಐವತ್ತು ಸಾವಿರ ಮೂಲ ವೇತನ ಹಿಡಿದು, ಬೇಸಿಕ್ ಪೇಮೆಂಟ್ ಅಂತಾರೆ, ಮೂಲ ವೇತನ ಹಿಡಿದು ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಇರುತ್ತೆ. ವರ್ಷಕ್ಕೆ ಇಪ್ಪತ್ತು ಲಕ್ಷ ಇರುತ್ತೆ ಆ ದುಡ್ಡು. ಮತ್ತು ಬಂಗಲೆ ಇರುತ್ತೆ, ಅಂದರೆ ಪ್ರಧಾನಮಂತ್ರಿ ಕಚೇರಿ ಇರ್ತೈತಿ, ಮನೆ ಇರುತ್ತೆ, ಮೆಡಿಕಲ್ ಇರುತ್ತೆ, ಅವರಿಗೆಲ್ಲ ಇಷ್ಟು ಫೆಸಿಲಿಟೀಸ್ ಇರುತ್ತೆ. ವಿದೇಶಾಂಗಕ್ಕೆ ಹೋಗೋಕ್ಕೂ ಅವಕಾಶ ಇದೆ. ಈ ದುಡ್ಡನ್ನು ಕ್ರೋಢೀಕರಣ ಮಾಡಿದ್ದದು ಮತ್ತೇನಲ್ಲ. ಈಗ ಮೂರು ಕೋಟಿ ಆಯ್ತು ಹೆಂಗೆ ಅಂದರೆ ಒಂದೂವರೆ ಕೋಟಿ ಇತ್ತು ಮುಖ್ಯಮಂತ್ರಿ ಆದ ಮೇಲೆ. ಮುಖ್ಯಮಂತ್ರಿ ಇರುವಾಗ ನಾಲ್ಕು ಬಾರಿ ಇರುವಾಗ ಅವ್ರಿಗೆ ಹತ್ರ ಟೋಟಲ್ ಆಸ್ತಿ ಒಂದೂವರೆ ಕೋಟಿ. ಪ್ರಧಾನಿಯಾಗುವ ನಾಮ ನಾಮಪತ್ರ ಸಲ್ಲಿಸುವಾಗ ಅವರ ಆದಾಯದ ಇದು ಕೊಡ್ತಾರಲ್ಲ, ಅವಾಗ ಕೊಟ್ಟಾಗ ಒಂದೂವರೆ ಕೋಟಿ ಇತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಮೂರು ಕೋಟಿ ಆಗಿದೆ. ಐದು ವರ್ಷ ಈ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅವರ ಗಳಿಕೆ ಎಷ್ಟು ಅಂದರೆ ಎಂಬತ್ನಾಲ್ಕು ಲಕ್ಷ ಅಂದರೆ ಪೇಮೆಂಟು. ಇದು ಏನಿದು ಅಂದರೆ ಆಸ್ತಿ ಅಂದರೆ ಅವ್ರಿಗೆ ಬ್ಯಾ ಅವ್ರ ಆದಾಯ ಏನು ಗೊತ್ತಾ? ಬ್ಯಾಂಕಿನ ಬಡ್ಡಿ, ಅವ್ರೇನು ಇಟ್ಟಿದಾರಲ್ಲ ಆ ದುಡ್ಡು ಹೂಡಿಕೆ ಬ್ಯಾಂಕಲ್ಲಿ ಹೂಡಿಕೆ ಮಾಡಿದಾರಲ್ಲ, ಎರಡೂವರೆ ಕೋಟಿ ಹೂಡಿಕೆ ಮಾಡಿದ್ದಾರೆ. ಅದಕ್ಕೆ ಬರುವಂಥ ಬಡ್ಡಿ, ಸರ್ಕಾರ ಕೊಡುವಂಥ ಸಂಬಳ, ಇಷ್ಟೇ ನೋಡಿ ಅವ್ರಿಗೆ ಆದಾಯ. ಹೀಗಾಗಿ ಅವ್ರ ಹತ್ರ ಇರೋದು ಮೂರು ಕೋಟಿ. ಈಗ ಕ್ಯಾಶ್ ಇರೋದು ಅವ್ರ ಹತ್ರ ಐವತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ. ಇಷ್ಟು ಬಿಟ್ಟರೆ ಏನಿಲ್ಲ ನೋಡಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರಿಗೆ ಆಸ್ತಿ ಒಂದು ಪಾಯಿಂಟ್ ಅರವತ್ತೈದು ಅಂದರೆ ಒಂದು ಕೋಟಿ ಅರವತ್ತೈದು ಲಕ್ಷ ಇತ್ತು. ಅದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಪಾಯಿಂಟ್ ಹದಿನೈದು ಲಕ್ಷ ಅಂದರೆ ಎರಡು ಕೋಟಿ ಹದಿನೈದು ಲಕ್ಷ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರ ಆಸ್ತಿ ಮೂರು ಕೋಟಿ ಎರಡು ಲಕ್ಷ. ಅಂದರೆ ಪ್ರತಿ ವರ್ಷ ಐದು ವರ್ಷಕ್ಕೊಮ್ಮೆ ಅವರ ಆಸ್ತಿ ಆ ದುಡ್ಡು ಹೆಚ್ಚಾಗಿದ್ದು ಅಂದರೆ, ಅವ್ರದ್ದು ಆದಾಯ ಹೆಚ್ಚಾಗಿದ್ದು ಅಂದರೆ ಎಂಬತ್ನಾಲ್ಕು ಲಕ್ಷ ಎಂಬತ್ನಾಲ್ಕು ಲಕ್ಷ. ಇಷ್ಟು ಹಿಡಿದು ಬಿಟ್ರೆ ಏನಿಲ್ಲ ಅವ್ರ ಹತ್ರ. ಇನ್ನು ಅವ್ರ ಹತ್ರ ಏನಿದೆ? ನಲವತ್ತೈದು ಗ್ರಾಮಿನ ಒಂದು ಬಂಗಾರ ಇದೆ, ನಾಲ್ಕು ಉಂಗುರ. ಅದರ ಅಮೌಂಟ್ ಅವತ್ತು ಭಾಳ ಕಡಿಮೆ. ಈಗ ಅದರದ ಅಮೌ ಅದರ ಬೆಲೆ ಎರಡು ಲಕ್ಷ ಎಪ್ಪತ್ ಎರಡು ಪಾಯಿಂಟ್ ಅರವತ್ತೇಳು ಲಕ್ಷ ಅಂದರೆ ಎರಡು ಲಕ್ಷ ಅರವತ್ತೇಳು ಸಾವಿರ ನಲವತ್ತೈದು ಗ್ರಾಮ್ ನಾಲ್ಕು ಉಂಗುರ. ಅದನ್ನು ಬಿಟ್ಟರೆ ಏನಿಲ್ಲ. ಸಾಲ ಇಲ್ಲ, ವಾಹನ ಇಲ್ಲ, ಶಸ್ತ್ರಾಸ್ತ್ರ ಇಲ್ಲ, ಶೇರ್ ಇಲ್ಲ, ಮ್ಯೂಚುವಲ್ ಫಂಡ್ಸ್ ಇಲ್ಲ, ಬಾಂಡ್ಸ್ ಇಲ್ಲ, ಮತ್ತು ಅವರಿಗೆ ಶಸ್ತ್ರಾಸ್ತ್ರಗಳಿಲ್ಲ, ಚಿರಾಸ್ತಿ ಇಲ್ಲ. ನೋಡಿ, ಬಂಗ್ಲೆ, ಸೈಟು, ಮನೆ, car, no nothing at all. ಇದರ ಜೊತೆಗೆ ಮುಖ್ಯವಾಗಿ ಬೇಕಾಗಿದ್ದು ಅಂದರೆ ಪರಿಶುದ್ಧ ಪ್ರಾಮಾಣಿಕ ಚಾರಿತ್ರ್ಯವಂತ ವ್ಯಕ್ತಿತ್ವ ಇದೆ ಅವ್ರ ಮೇಲೆ. ಇನ್ನೂ ಏನಿಲ್ಲ ಅಂದರೆ ಯಾವುದೇ ಭ್ರಷ್ಟತೆಯ ಆರೋಪ ಇಲ್ಲ, ಹಗರಣಗಳಿಲ್ಲ. ಈಗ ನೋಡ್ತಿರಲ್ಲ ಎಷ್ಟು ಹಗರಣಗಳು, ಈ ಚೋಟ ಮೋಟ ಈಗ ಬಂದಂಥ ರಾಜಕಾರಣಿಗಳ ಹಗರಣ ನೋಡಿಬಿಟ್ರೆ ಆ ವಾಕರಿಕೆ ಬರುತ್ತೆ. ಏನಿಲ್ಲ, ಏನಿಲ್ಲ ಅವ್ರ ಹತ್ರ ಅಂದರೆ ಮುಖ್ಯವಾಗಿ ಪರಿಶುದ್ಧ ಪ್ರಾಮಾಣಿಕ ಅತ್ಯಂತ ಕರ್ತವ್ಯನಿಷ್ಠ ವ್ಯಕ್ತಿತ್ವ ಇದೆ ನಮ್ಮ ಪ್ರಧಾನಿಗೆ. ಇಷ್ಟು ಸಾಕಲ್ಲ. ಆಸ್ತಿ ಅಂತಸ್ತು ಅದು ಇದ್ದು ನಾಳೆ ಅವ್ರು ಹೋಗ್ತಾರೆ, ಆದರೆ ಇದನ್ನೆಲ್ಲ ತಗೊಂಡು ಹೋಗ್ಬೇಕಾದ್ರೆ ವ್ಯಕ್ತಿತ್ವ ಬೇಕು. ಯಾಕೆ ಅವರು ವಿಶ್ವಗುರು ಆದರು? ಯಾಕೆ ವಿದೇಶಾಂಗದಲ್ಲಿ ಸುಮಾರು ಎಲ್ಲ ರಾಷ್ಟ್ರಗಳವರನ್ನು ಯಾಕೆ ಆಕರ್ಷಣೆ ಮಾಡ್ತಿದ್ದಾರೆ, ಯಾಕೆ ಅವರು ಆಕರ್ಷಿತ ಆಗ್ತಾ ಇದ್ದಾರೆ ಅಂದರೆ ಅವ್ರ ವ್ಯಕ್ತಿತ್ವ, ಸಚ್ಚಾರಿತ್ರವಂತತೆ, ಅದು ಮುಖ್ಯ ಮನುಷ್ಯನಿಗೆ. ಹಗರಣ ಇಲ್ಲ, ಭ್ರಷ್ಟತೆ ಇಲ್ಲ, ಆರೋಪ ಇಲ್ಲ, ಅಪರಾಧ ಇಲ್ಲ, ಆರೋಪಿ ಇಲ್ಲ. ಇದು ಅವರು ನಿಜವಾದ ಮೋದಿಗಿರುವಂಥ ತಾಕತ್ತು. ಸೊ ಅವರು ವ್ಯಕ್ತಿತ್ವ ನೋಡ್ರಿ, ಅವ್ರಿಗೆ ನೋಡಿ ಒಂದಿಷ್ಟು ಬ್ಯಾಂಕ್ನಲ್ಲಿ ಎರಡು ಪಾಯಿಂಟು ಅಂದರೆ ಎರಡು ಕೋಟಿ ಎಂಬತ್ತೈದು ಲಕ್ಷ ಹೂಡಿಕೆ ಮಾಡಿದ್ದಾರೆ ಬ್ಯಾಂಕಲ್ಲಿ. ಆ ಬರುವಂಥ ಬಡ್ಡಿಯಲ್ಲಿ ಬದುಕ್ತಾ ಇದ್ದಾರೆ. ಕೈಯಲ್ಲಿರೋ ಕ್ಯಾಶು ಐವತ್ತೆರಡು ಸಾವಿರ ಅಂದರೆ ಹತ್ತತ್ರ ಐವತ್ಮೂರು ಸಾವಿರ.
ಎನ್ ಎಸ್ ಸಿ ತೊಗೊಂಡಿದ್ದಾರೆ ಒಂಬತ್ತು ಪಾಯಿಂಟ್ ಒಂಬತ್ತು ಲಕ್ಷ ಹನ್ನೊ ಒಂದು ಹನ್ನೆರಡು ಸಾವಿರದ್ದು N N N S C ಅಂತಾರೆ ಅದನ್ನು. ಅದು ಪೋಸ್ಟಲ್ನಾಗ ತೊಗೊಂಡಿದ್ದಾರೆ, ಪೋಸ್ಟ್ ಆಫೀಸ್ನಲ್ಲಿ ತೊಗೊಂಡಿದ್ದಾರೆ. ಆಮೇಲೆ ಅವರು ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಮುಖ್ಯಮಂತ್ರಿಗಳು, ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರಧಾನಮಂತ್ರಿಗಳು. ಅಂದ್ರೆ ಅಲ್ಲಿ ಹತ್ತು ವರ್ಷ, ಇದು ಹದಿನೈದು ವರ್ಷ, ಅಂದ್ರೆ ಇಪ್ಪತ್ತೈದು ವರ್ಷ ಅತ್ಯಂತ ಪ್ರಮುಖ ಹುದ್ದೆಯಲ್ಲಿ ಇದ್ದಾರೆ. ದೇಶದ ಅತ್ಯುನ್ನತವಾದಂಥದ್ದು ಪ್ರಧಾನಮಂತ್ರಿ ಅವರು, ರಾಷ್ಟ್ರಪತಿ ಬೇರೆ ನಾ ಹೇಳೋದು, ಪ್ರ- ಪ್ರಧಾನಮಂತ್ರಿ ಹತ್ತು ವರ್ಷ, ಒಂದು ರಾಜ್ಯದ ಮುಖ್ಯಮಂತ್ರಿ ಹತ್ ಹದಿನೈದು ವರ್ಷ. ಏನು ಮಾಡ್ಬೋದಿತ್ತು ಅವ್ರು? ಬೇಕಾದಷ್ಟು ಶಿಕ್ಷಣ ಸಂಸ್ಥೆಗಳನ್ನು ತೆಗಿಬೋದಿತ್ತು, ಬೇಕ medical college, engineering college, industry, factory, ಆಸ್ತಿ, ಬಂಗ್ಲೆ, ಕಾರು, ಸೈಟು, ಜಮೀನು, ತೋಟ, ಇವೆಲ್ಲ ಯಾರಿಗಿದಾವ ಗೊತ್ತಿದ್ದಾವಲ್ಲ? ಏನು ಬೇಕಾದ್ರೂ ಮಾಡ್ಬೋದಿತ್ತಲ್ರಿ ಅವರು. ಇವತ್ತು ಒಬ್ಬ ಸಾಮಾನ್ಯ ನಗರಸಭೆ ಸದಸ್ಯ ಆದ್ರೆ ಸಾಕು. ನಮ್ಗೆ ಬರ್ರಿ, ನಮ್ಮ ಗದಗ ಬೆಟಗೇರಿ ನಗರಸಭೆ ಕೆಲವರು ನೋಡ್ರಿ, ಕೆಲವರು ಮೆಂಬರ್ ಮೊನ್ನೆ ಅವ್ರು ಇಲೆಕ್ಷನ್ದಾಗ ಆರಿಸಿ ಬಂದಿದ್ದು, ಈಗ ಐದು ವರ್ಷ ನಂತರ ತೆಗೀರಿ ಅವ್ರ ಆದಾಯ ಹಕೀಕತ್ ತೆಗೀರಿ, ಗ್ರಾಮ ಪಂಚಾಯತಿ ಅವ್ರು ತೆಗೀರಿ, ಜಿಲ್ಲಾ ಪಂಚಾಯತ್ ತೆಗೀರಿ, ನೀವು ನೋಡ್ರಿ ಹಗರಣಗಳು ಹೆಂಗೆ ಅಂದ್ರೆ ಅದಕ್ಕೆ ಆ ದುಡ್ಡಿನ ಆಸೆ ಎಷ್ಟಿರ್ತಿತ್ತು ಮನುಷ್ಯನಿಗೆ ಅಂತ. ಒಂದು ಸಾರಿ ಎಮ್ ಎಲ್ ಎ ಆದ್ರೆ ಸಾಕು, ಒಂದು ಸಾರಿ ಎಂ ಪಿ ಆದ್ರೆ ಸಾಕು, ಒಂದು ಸಾರಿ ಮಿನಿಸ್ಟರ್ ಆದ್ರೆ ಸಾಕು. ಏನು ಅಂದರೆ ಸಾರ್ವತ್ರಿಕವಾದಂಥ ವಿಶ್ಲೇಷಣೆ ಇದು, ಸಾರ್ವತ್ರಿಕವಾದಂಥ ಮಾತುಗಳು ಇವು ನಾ ಹೇಳೋದು. ಒಮ್ಮೆ ಮಿನಿಸ್ಟರ್ ಆದ್ರೆ ಸಾಕು, ಹತ್ತು ತಲೆಮಾರು ಕುಂತು ತಿನ್ನಬಹುದು ಮಾತಿವು. ಹೋದ್ಸಲ ಅವ ಮೆಂಬರ್ ಹೆಂಗಿದ್ದ, ಈಗ ಹೆಂಗಾಗ್ಯಾನ ನೋಡು. ಅವ ಮೆಂಬರ್ ಆದಾಗ ಅವ ಮನೆ ಹೆಂಗಿತ್ತು, ಈಗ ಹೆಂಗಾಗೈತೆ ನೋಡು. ಇವೆಲ್ಲ ಸಾಮಾನ್ಯ. ಅಂದರೆ ಎಲ್ರಿಗೂ ಆಸೆ ಇದೆ, ನಮಗೂ ಇದೆ. ಮತ್ತೆ ನನ್ನನ್ನು ಬಿಟ್ಟು ಹೇಳ್ತಾ ಇಲ್ಲ. ನಾವು ಒಂದು ಸಣ್ಣ ಹುದ್ದೆ ಸಿಕ್ತು ಅಂದ್ರೆ ನಾವು ಏನೆಲ್ಲ ಕಬಳಿಸೋಕೆ ವಿಚಾರ ಮಾಡ್ತೀವಿ, ನಾವೇನೆಲ್ಲ ದುಡ್ಡು ಮಾಡೋಕೆ ವಿಚಾರ ಮಾಡ್ತೀವಿ, ಏನೆಲ್ಲ ಅಧಿಕಾರ ತಗೊಳಕ್ಕೆ ವಿಚಾರ ಮಾಡ್ತೀವಿ, ಏನೆಲ್ಲ ಪ್ರಶಸ್ತಿಗಳನ್ನು ತಗೊಳಕ್ಕೆ ವಿಚಾರ ಮಾಡ್ತೀವಿ, ಏನೆಲ್ಲ ನಮ್ಮ ಸ್ವಾರ್ಥಕ್ಕಾಗಿ ಆ ವೃತ್ತಿಯನ್ನು, ಹುದ್ದೆಯನ್ನು, ಆ ಅಧಿಕಾರವನ್ನು, ಆ ರಾಜಕಾರಣವನ್ನು ಬಂಡವಾಳವಾಗಿ ಮಾಡ್ಕೋತೀವಿ ನಾವು. ಆದರೆ ಒಬ್ಬ ಪ್ರಧಾನಿ, ಇಷ್ಟು ಪರಿಶುದ್ಧವಾದಂಥ ಪ್ರಧಾನಿ ನಮಗೆ ಸಿಕ್ಕಾರ ಅಂದ ಮೇಲೆ ಇನ್ನೇನು ಬೇಕ್ರಿ ನಮಗೆ? ಅವ್ರಿಗೆ ಪಗಾರ ಇರೋದು ವರ್ಷಕ್ಕೆ ಇಪ್ಪತ್ತು ಲಕ್ಷ, ಅಂದ್ರೆ ಹತ್ತೊಂಬತ್ತು ಸಾವಿರದ ಇಪ್ಪ ಹತ್ತೊಂಬತ್ತು ಲಕ್ಷ ಇಪ್ಪತ್ತು ಸಾವಿರ I N R ಅಂತಾರೆ ಅದಕ್ಕೆ, ಇಂಡಿಯನ್ ರುಪಿ ಅದು. ಇನ್ನು ಪ್ರತಿ ತಿಂಗಳ ಒಂದು ಲಕ್ಷ ಅರವತ್ತು ಸಾವಿರ ಕೊಡ್ತಾರೆ. ಮೂಲ ವೇತನ ಐವತ್ತು ಸಾವಿರ ಅದರೊಳಗೆ ಸಿಗತ್ತೆ, ಅದಕ್ಕೂ I N R ಅಂತಾರೆ, ಇಂಡಿಯನ್ ರುಪಿ ಅದು. ಇಂಥ ಪ್ರಧಾನಿ ಅವರ ಆದಾಯ ಅವನ್ನೆಲ್ಲ ನಾವು ಕೇಳಿದರೆ ಪಾಪ ಎಷ್ಟು ಒಂದು ವ್ಯಕ್ತಿತ್ವ ಇದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ನೋಡಿದಾಗ ನೆನಪಾಗತ್ತೆ. ಇಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಕಡದಾಳ ಮಂಜಪ್ಪನವರು ಮುಖ್ಯಮಂತ್ರಿ ಆದ ಮೇಲೆ ಅವ್ರ ವೃತ್ತಿ ವಕೀಲ್ಕಿ, ಅದೇ ಹರಿದು ಕೋರ್ಟು ಹಾಕ್ಕೊಂಡು ವಾಪಸ್ ಕೋರ್ಟಿಗೆ ಹೋದ್ರು ಅವ್ರು ವಕಾಲತ್ತು ನಡೆಸಲಿಕ್ಕೆ. ಇವತ್ತು ಯಾರೋ ಮುಖ್ಯಮಂತ್ರಿ ಆದವ್ರು ಹೋಗ್ತಾರೆ ವಾಪಸ್?
ಅವ್ರು ಇನ್ನಷ್ಟು ಹುದ್ದೆಗಳಿಗೆ ಹೋಗ್ತಾರೆ, ಇನ್ನೆಲ್ಲ ಮಾಡ್ತಾರೆ. ಅವ್ರ ಮಕ್ಕಳ ಹೂಡಿಕೆ, ಅವರು ಇವರು ಹೂಡಿಕೆ ಏನೆಲ್ಲ ಆಗತ್ತೆ ಅಂದ್ರೆ ಇಷ್ಟು ಒಟ್ಟು ನಮ್ಮ ಪ್ರಧಾನಿ ಆದಾಯ ನೋಡಿದ್ರೆ ನೋಡ್ರಿ, ಸರ್ಕಾರದ ಸಂಬಳ, ಬ್ಯಾಂಕಿನ ಬಡ್ಡಿ, ಇಷ್ಟು ಬಿಟ್ಟರೆ ಏನೈತೆ ಅವರ ಆದಾಯ? ಉಳಿದವರ ಹಾಗೆ ನೀವು ಕಂಪೇರ್ ಮಾಡಿರಿ, ನಾನು ಹೇಳೋದಿಲ್ಲ ಇವರು ಇವರು ಅಂತ ಹೇಳೋದಿಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ನೆನೆಸ್ಬೇಕಾಗತ್ತೆ ನಾವು. ಭಾಳಷ್ಟು ಪ್ರಸಿದ್ಧ ಅಬ್ದುಲ್ ಕಲಾಂ, ನಮ್ಮ ರಾಷ್ಟ್ರಪತಿಗಳು ಅಬ್ದುಲ್ ಕಲಾಂ ಅವ್ರನ್ನ ನೆನೆಸ್ಬೇಕು, ವಾಜಪೇಯಿ ಅವರು, ಇವರೆಲ್ಲ ಮಾದರಿ ರೀ. ಇನ್ನೂ ಇದ್ದಾರೆ, ಇನ್ನೂ ಇದ್ದಾರೆ, ಭಾಳ ಇದ್ದಾರೆ. ನಮ್ಮ ರಾಜ್ಯದೊಳಗೆ ಎಷ್ಟೋ ಮುಖ್ಯಮಂತ್ರಿಗಳಿದ್ದಾರೆ. ಕಡದಾಳ ಮಂಜಪ್ಪನವರಂತರೂ ಅತ್ಯಂತ ಪರಿಶುದ್ಧ ವ್ಯಕ್ತಿ. ಹೋ ವಾಪಸ್ ಹೋಗಿ ಅವರು ಕೋರ್ಟಿಗೆ ವೃತ್ತಿಗೆ ಹೋದರು. ಇಂಥ ಒಂದು ವ್ಯಕ್ತಿತ್ವ ಬೇಕು ಇವತ್ತಿನ ರಾಜಕಾರಣದಲ್ಲಿ. ಏನಾದರೂ ದೇಶ ಬದಲಾಗಬೇಕು, ಅಭಿವೃದ್ಧಿ ಆಗಬೇಕು, ರಾಜಕಾರಣಿಗಳಿಗೆ ಒಂದು ವ್ಯಕ್ತಿತ್ವ ಬರಬೇಕು, ಅವ್ರಿಗೊಂದು ಘನತೆ ಗೌರವ ಸಿಗಬೇಕು ಸಾಮಾಜಿಕವಾದಂಥ. ಮತ್ತು ಇವತ್ತು ಯಾಕೆ ಅವರು ವಾರಣಾಸಿಗೆ ನಿಂತ್ಕೊಂಡಿದ್ದಾರೆ ಪ್ರಧಾನಮಂತ್ರಿಗಳು? ಅವರು ಈಗ ಮೂರು ಕೋಟಿ ಇರೋ ಆಸ್ತಿ ಐತೆ ಅವ್ರಿಗೆ. ನೀವಂತ್ರಿ ದುಡ್ಡಿಲ್ದ ರಾಜಕಾರಣ ಮಾಡೋಕ್ಕಾಗೋದಿಲ್ರಿ, ದುಡ್ಡು ದುಡ್ಡಿಲ್ದ ಗೆಲ್ಲಕ್ಕಾಗೋದಿಲ್ರಿ. ಅವ್ರು ದುಡ್ಡು ಹಂಚೋದಿಲ್ಲ ಅಲ್ರಿ. ಅವ್ರ ವ್ಯಕ್ತಿತ್ವ ಹೆಂಗಿದೆ? ಮತದಾರರು ಭ್ರಷ್ಟದರ, ಮತದಾರರಿಗೆ ದುಡ್ಡ ಕೊಡ್ಬೇಕಂತಿರಲ್ಲ, ಎಲ್ಲೈತಿ? ಅವ್ನು ಭ್ರಷ್ಟ ಇದ್ರೆ ಅವ್ರು ಯಾಕೆ ಈಗ ಹದಿನೈದು ವರ್ಷ ಮುಖ್ಯಮಂತ್ರಿಗಳಾಗ್ತಿದ್ರು, ಹತ್ತು ವರ್ಷ ಪ್ರಧಾನಿ ಆಗ್ತಿದ್ರು, ಈಗ ಎರಡು ಸಲ ಅದೇ ವಾರಣಾಸಿಯಲ್ಲಿ ಆಚೆ ಬಂದಾರ, ಎಲ್ಲಿ ದುಡ್ಡು ಖರ್ಚು ಮಾಡ್ತಾರೆ ಅವ್ರು? ಮೂರು ಬಾರಿ ವಾರಣ, ಈಗ ಮೂರನೇ ಸಾರಿ ನಿಂತ್ಕೊಂಡಿದ್ದಾರೆ. ಮತ್ತು ಮೂರು ಕೋಟಿ ಎಲ್ಲಿ ಸಾಕತ್ತೆ ಈಗ? ಅಯ್ಯೋ ಐವತ್ತು ಕೋಟಿ ಬೇಕು, ಇಪ್ಪತ್ತೈದು ಕೋಟಿ ಬೇಕು, ಅರವತ್ತು ಕೋಟಿ ಬೇಕು ಎಂ ಪಿ ಆಗ್ಬೇಕಾದ್ರೆ ಮಿನಿಮಮ್ ಇಪ್ಪತ್ತು ಕೋಟಿ ಬೇಕು. ಅವ್ರ ಕಡೆ ಇರೋದೇ ಮೂರು ಕೋಟಿ ಐತಿ. ಅವ್ರು ಹೆಂಗೆ ಎಂ ಪಿ ಆದರು? ಹೆಂಗೆ ಎಂ ಪಿ ಆಗ್ತಾರೆ ಅವ್ರಿಗೆ? ಹೆಂಗೆ ಪ್ರಧಾನಿ ಆಗ್ತಾರೆ ಅವರು? ಸಾಮಾನ್ಯವಾಗಿ ಒಂದು ನಮ್ಮ ವ್ಯಕ್ತಿತ್ವ ಕರೆಕ್ಟ್ ಆಗಿದ್ರೆ, ಚಾರಿತ್ರ್ಯವಂತರಾಗಿದ್ರೆ, ನಮ್ಮ ಸೇವೆ ಕರೆಕ್ಟ್ ಆಗಿದ್ರೆ, ಜನಪ್ರತಿನಿಧಿ ಆಗಿದ್ರೆ, ರಾಜಕಾರಣಕ್ಕೆ ಯಾವ ಉದ್ದೇಶಕ್ಕೆ ಹೋಗಿರಿ ಆ ಉದ್ದೇಶ ಮಾಡಿದ್ರೆ, ಇಲ್ಲಿ ನಮ್ಮ ರೋಣದಲ್ಲಿ ನೋಡ್ರಿ, ಅಂದಾನಪ್ಪ ದೊಡ್ಡಮೇಟಿ ಅವರು, ಅವ್ರ ಆಸ್ತಿ ಮಾರ್ಕೊಂಡು ರಾಜಕಾರಣ ಮಾಡಿದವರು ಇಲ್ಲೇ ಇದ್ದಾರೆ ಎಕ್ಸಾಂಪಲ್. ದುಡ್ಡು ಕೊಟ್ಟು ಜನರನ್ನ ಮತ ಹಾಕ್ರಿ ಅನ್ನೋ ಅಗತ್ಯನೇ ಇಲ್ಲ. ಪ್ರಧಾನಮಂತ್ರಿ ಯಾಕೆ ಹಾಕಿ ಹಾಕ್ತಾರೆ ಹಂಗ್ರೆ? ಮೋದಿಜಿಯವರು ಕೇವಲ ಮೂರು ಕೋಟಿ ಇದೆ ಅವ್ರ ಹತ್ರ. ಅಡ್ಡಾಡಕ್ಕೆ ಅವ್ರ ಕಡೆ ಕಾರಿಲ್ಲ, ಕಾಲಿದಾವ, ಯಾವ ವಾಹನಗಳಿಲ್ಲ, ಸ್ವಂತಕ್ಕೆ ಅನ್ನೋದು ಏನಿಲ್ಲ, ಚಿರಾಸ್ತಿ ಅದು ಸ್ಥಿರ. ನೋಡಿ, ಒಂದು ಗುಜರಾತ್ ಒಂದು ಸೈಟ್ ಇತ್ತು, ಗ್ರೂಪ್ ಇದ್ರೊಳಗೆ ತೊಗೊಂಡಿದ್ದು, ಆ ಸೈಟನ್ನು ದಾನ ಮಾಡಿದ್ದಾರೆ ಅವರು. ಅವ್ರಿಗೆ ಇಲ್ಲ ನೋಡ್ರಿ. ಏ ಅವ ಬ್ರಹ್ಮಚಾರಿ ಹೆಂಡ್ತಿ, ಅವ್ರ ಹೆಂಡತಿ ಆಸ್ತಿ ಏನಂತ ಗೊತ್ತಿಲ್ಲ ಅವ್ರಿಗೆ. ಅವ್ರಿಗೆ ಏನು ಹೆಂಡತಿ ಮಕ್ಕಳು ಬದುಕು ಏನು ಹಿಂಗೆಲ್ಲ ಅಂತೀರಿ ಕರೆ. ಆದರೆ ಒಬ್ಬ ವ್ಯಕ್ತಿ ಸಾಧಕನಾಗಬೇಕಾದ್ರೆ ಹೀಗಾಗಬೇಕು. ಸ ಸಾಮಾಜಿಕವಾಗಿ ಜನರು ಗುರುತಿಸ್ಬೇಕು, ಪ್ರಾಮಾಣಿಕತೆಯನ್ನು ಗುರುತಿಸ್ಬೇಕು. ಗುರುತಿಸ್ತಾರೆ ಜನ ಇದ್ದಾರೆ, ಯಾಕಿಲ್ಲ? ನಮ್ಮ ಸಮಾಜ ಒಳ್ಳೆ ವ್ಯವಸ್ಥೆ ಐತೆ ಇದೆ, ಜನ ಒಳ್ಳೆಯವರಿದ್ದಾರೆ. ಪ್ರಾಮಾಣಿಕತೆ ಇರ್ರಿ, ಒಂದ್ಸಲ ಸೋಲಬಹುದು, ಇನ್ನೊಂದ್ಸಲ ನಿಲ್ರಿ.
ತಾನೇ ಬರುತ್ತೆ ಅದು ಪ್ರಾಮಾಣಿಕತೆ. ನಾವು ಕೊಟ್ಟು ಕೆಡಿಸ್ತೀವಿ, ಅವ್ರು ತಗೊಂಡು ಕೆಡ್ತಾರೆ. ನೀವು ಕೊಡ್ತೀರಂತ ಗಳಸಕ್ಕೆ ಹೋಗ್ತೀರಿ, ಗಳಿಸಿದ್ದನ್ನು ಅವ್ರು ಪಡಿಬೇಕಂತ ಅವ್ರು ಹೋಗ್ತಾರೆ. ಇಲ್ಲೇ ಕೊಡೋದು ತಪ್ಪು, ತಗೊಳ್ಳೋದು ತಪ್ಪು. ಎಲ್ಲ ರಾಜಕಾರಣಿಗಳು ಅದೇ ರೀತಿ ಮಾಡಿರಲ್ಲ, ನೋಡೋಣ. ನಿಮ್ಮ ನಿಮ್ಮ ವ್ಯಕ್ತಿತ್ವದಿಂದ ನೀವು ಬರ್ರಿ, ನಿಮ್ಮ ನಿಮ್ಮ ಪಕ್ಷದಿಂದ ನೀವು ಬರ್ರಿ, ನಿಮ್ಮ ನಿಮ್ಮ ಘನತೆ, ನಿಮ್ಮ ನಿಮ್ಮ ಪ್ರಾಮಾಣಿಕತೆ. ಜನ ನೀವು ರೊಕ್ಕ ಕೊಡಲೇ ಇಲ್ಲ, ಹತ್ತು ಓಟ್ ಬೀಳಲಿ, ಒಂಬತ್ತು ಬಿದ್ದವ ಸೋಲ್ತಾನ, ಹತ್ತು ಬಿದ್ದವ ಗೆಲ್ತಾನ. ಇಷ್ಟ ಬೀಳ್ಬೇಕಂತೇನಿದೆ? ದುಡ್ಡು ಕೊಡೋದನ್ನು ಬಿಟ್ಟರೆ ನೀವು ದುಡ್ಡು ಮಾಡೋದನ್ನು ಬಿಡ್ತೀರಿ. ರಾಜಕಾರಣ ಬಂಡವಾಳ ಹಾಕಬಾರ್ದು. ಅದಕ್ಕೋಸ್ಕರ ಇವತ್ತು ಪ್ರಧಾನಮಂತ್ರಿ ಅವ್ರನ್ನ ನಾವು ನೋಡಿದಾಗ ಅವ್ರ ವ್ಯಕ್ತಿತ್ವ, ಅವ್ರ ಹತ್ರ ಏನಿಲ್ಲ ಏನಿದೆ ಅಂತ ಒಂದ್ಸಲ ಅವರ ಅವ್ರ ನಾಮಪತ್ರ ಸಲ್ಲಿಸುವಾಗ ಅದನ್ನು ನಾವು ನೋಡಿದಾಗ ಇವತ್ತು ಅವ್ರ ಹತ್ರ ಇರೋದು ಕೇವಲ ಇಷ್ಟೇ ನೋಡಿ, ನಲವತ್ತೈದು ಗ್ರಾಮ್ ಚಿನ್ನ ಇದೆ, ಅಂದರೆ ಅದು ನಾಲ್ಕು ಉಂಗುರ ಇದೆ. ಒಂದು postal office N S C ಒಂಬತ್ತು ಲಕ್ಷದ್ದು ಮಾಡಿಸಿದ್ದಾರೆ, ಅದರ ಬಡ್ಡಿ. ಬ್ಯಾಂಕ್ನಲ್ಲಿ ಒಂದು ಹೆಚ್ಚು ಕಡಿಮೆ ಎರಡು ಪಾಯಿಂಟ್ ಎಂಬತ್ತೈದು ಅಂದರೆ ಎರಡು ಇಷ್ಟು ದುಡ್ಡು ಇಟ್ಟಿದ್ದಾರೆ, ಎರಡು ಪಾಯಿಂಟ್ ಏಯ್ಟ್ ಫೈವ್. ಆ ದುಡ್ಡು ಐವತ್ತೆರಡು ಸಾವಿರ ಕ್ಯಾಶ್ ಇದೆ. ಆದರೆ ಏನೇನಿಲ್ಲ ಅಂದರೆ ಮನೆ ಇಲ್ಲ, ಕಾರಿಲ್ಲ, ಸೈಟ್ ಇಲ್ಲ, ಬಂಗ್ಲೆ ಇಲ್ಲ, ಸಾಲ ಇಲ್ಲ, ಸೇರಿಲ್ಲ, ಮ್ಯೂಚುವಲ್ ಫಂಡ್ ಇಲ್ಲ, ಶಸ್ತ್ರಾಸ್ತ್ರ ಇಲ್ಲ, ಚಿರಾಸ್ತಿ ಇಲ್ಲ, ಎಲ್ಲಕ್ಕಿಂತ ಮುಖ್ಯ ಹಗರಣ ಇಲ್ಲ, ಭ್ರಷ್ಟತೆ ಇಲ್ಲ, ಆರೋಪ ಇಲ್ಲ. ಎಲ್ಲ ಆದಾಯ ಅವ್ರದ್ದು ಏನು ಅಂದರೆ ಏನು ಆದಾಯ? ಅವ್ರ ಕಡೆ ಫ್ಯಾಕ್ಟ್ರಿ ಇಲ್ಲ, ಇಂಡಸ್ಟ್ರಿ ಇಲ್ಲ, ಮೆಡಿಕಲ್ ಕಾಲೇಜ್ ಇಲ್ಲ, ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳಿಲ್ಲ, ಏನೇ ಇಲ್ಲ. ಅವರಿಗೆ ಇರುವಂತಹದ್ದು ಸರ್ಕಾರ ಕೊಡುವ ಸಂಬಳ, ಬ್ಯಾಂಕ್ನಿಂದ ಬರುವ ಬಡ್ಡಿ, ಅವರಿಟ್ಟಿದ್ದ ದುಡ್ಡು. ಆ ದುಡ್ಡಿಗೆ ಬರುವಂಥ ಬಡ್ಡಿಯಲ್ಲಿ ಬದುಕ್ತಾರೆ. ಪ್ರಧಾನಿ ನಮ್ಮ ವಿಶ್ವ ಗುರು ಆಗ್ತಾರೆ, ಜನರಿಂದ ಗೆಲ್ತಾರೆ. ಅಂದರೆ ಪ್ರಾಮಾಣಿಕತೆಗೆ ಬೆಲೆ ಐತೆ ಇಲ್ಲೋ? ಆ ಬೆಲೆ ಸಿಗಬೇಕು ಅಂದರೆ ನಾವು ಒಂದು ಕರೆಕ್ಟಾದಂಥ ರೀತಿಯಲ್ಲಿ ನೆಲೆಗಟ್ಟನ್ನು ಹುಡುಕಬೇಕು. ಈ ರಾಜಕಾರಣಗಳನ್ನ ಬಂಡವಾಳವನ್ನಾಗಿ ಮಾಡ್ಕೋಬಾರ್ದು. ಕೆಲವರು ಎಮ್ ಎಲ್ ಎ ಆದ ಕೂಡ ಸುಲಿಗೆಗೆ ಚಲೋ. ಅವು ಏನಾಗ್ತಾವ ಗೊತ್ತಾ, ಮುಂದೆ ಸುಗ್ಗಿಗೆ ಬಂದಂಗೆ ಐದು ವರ್ಷ ಆಗ್ತಾವೆ, ಹೋಗ್ಬಿಡ್ತಾವೆ, ಅವ್ರ ಹೆಸರೆಲ್ಲ ಹೋಗ್ಬಿಡ್ತೈತಿ. ಇವೇನು ಆಸ್ತಿ ಮಾಡೋದು ಗೊತ್ತೈತಿ, ಇವ ಏನು ಮಾಡ್ಯಾನ ಗೊತ್ತೈತಿ ಅಂತಾರೆ, ಯಾರೂ ಬಿಡೋದಿಲ್ಲ. ಸೊ ಅದಕ್ಕೆ ಪ್ರಾಮಾಣಿಕತೆಯನ್ನು ನಾವು ಮೆರೆದಾಗ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಪ್ರಶಂಸೆ ಮಾಡ್ತಾರೆ, ಎಲ್ಲರೂ ಆ ಜನಪ್ರತಿನಿಧಿ ಬೇಕು, ಆ ಜನನಾಯಕ ಬೇಕು ಅಂತಾರೆ. ಅದಕ್ಕೋಸ್ಕರ ಇವತ್ತು ಹಣದಾಯಿ ರಾಜಕಾರಣಿಗಳಿಗೆ ಮೋದಿ ಮಾದರಿ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.